Hello, ನಾನು ನಿಮ್ಮನ್ನೆಲ್ಲರನ್ನೂ ಇವತ್ತು ಅಜ್ಜಿಯ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಇದು ಯಾವ ಅಜ್ಜಿಯ ಮನೆ ಅಂತ ಅಂದ್ಕೊಂಡ್ರಾ? ಬನ್ನಿ, ನಿಮಗೆ ನೋಡ್ತಾ ನೋಡ್ತಾ ಗೊತ್ತಾಗತ್ತೆ. ಈ ಒಂದು ಜಾಗದ ಹೆಸರೇ ಅಜ್ಜಿಯ ಮನೆ. ಇಮಾ ಅವರ ಒಂದು ಜಾಗ. ಅವ್ರಿಗೆ ಕನ್ನಡದ ಸ್ವಲ್ಪ ಅಲ್ಪ ಸ್ವಲ್ಪ ಅಷ್ಟೇ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಆದರೆ ಆ ಸೋರ್ಸ್ ಅಂದರೆ ನಾಲೆಜ್ ಮಾತ್ರ ತುಂಬ ಮುಖ್ಯ, ಅದನ್ನು ಅರ್ಥ ಮಾಡ್ಕೊಳ್ಳಿ.
ಹಲೋ, ಆಕ್ಚುಲಿ ಇಂಥ ಬ್ಯುಸಿ ಬೆಂಗಳೂರಲ್ಲಿ ನಾನು ಏನನ್ನು ಹುಡ್ಕೊಂಡು ಬಂದಿದ್ದೀನಿ ಗೊತ್ತಾ? ಅಳಿಸಿ ಹೋಗಿರೋಂಥ ಆಟಗಳು, ಆಟಿಕೆ ಸಾಮಾನುಗಳು. ಎಷ್ಟೋ ಮಕ್ಕಳಿಗೆ ನಮ್ಮ ಬಾಲ್ಯ ಇಲ್ಲ. ನಾವು ಚಿಕ್ಕವರಿದ್ದಾಗ ಏನು ಆಡ್ತಿದ್ವಿ, ಏನೆಲ್ಲ ಆ ಖುಷಿ, ಆ ಸಂತೋಷ, ಆ ಬಾಲ್ಯ ಟೋಟಲಿ ಈಗಿನ ಮಕ್ಕಳಿಗೆ ಆ ಜಾಗನೂ ಇಲ್ಲ, ಆಟ ಆಡೋಕೆ ಆ ವಸ್ತುಗಳು ಇಲ್ಲ. ಹೇಗಿತ್ತು ಅಂತ ಹೇಳಕ್ ಅಪ್ಪ ಅಮ್ಮನ ಹತ್ರ ಆ ವಸ್ತುಗಳಿಲ್ಲ. ಈ ತರ ಒಂದು ಆಗಿದೆ. ಇಂಥ ಒಂದು ಜನ್ರೇಷನ್ ಅಲ್ಲಿ ಅಳಸಿ ಹೋಗಿರುವಂತ ಆಟಿಕೆಗಳು, ಆಟ ಸಾಮಾನುಗಳು, ಆಟಗಳನ್ನ ನೆನಪಿಸಿ ಅವ್ರನ್ನ ಅದನ್ನ ಸೇಲ್ಸ್ ಅನ್ನೋದು ಸೆಕೆಂಡ್ರಿ, ಅದನ್ನ ಎಜುಕೇಟ್ ಮಾಡ್ಬೇಕು ಮಕ್ಕಳಿಗೆ. ಇವೆಲ್ಲ ಹೀಗೆ ಅಳಸಿ ಹೋಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ವರ್ಕ್ ಮಾಡ್ತಾ ಇರೋದು. ಇಮಾ ಅವರು ಆ ಒಂದು ಹವ್ಯಾಸನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ನಮ್ಮ ಮೆಟ್ರೋ ಹತ್ರ ಇರೋ ವಿವೇಕಾನಂದ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ ಐಮಾ ಕ್ರಿಯೇಷನ್ಸ್ ಅಂತ ನೀವು ನೋಡ್ಬೋದು. ನೀವು ಯಾರಾದ್ರೂ ಕೊಂಡ್ಕೊಳ್ಳೋದಿದ್ರು ಅಥವಾ ಏನು ಬೇಡ, ಮಕ್ಕಳಿಗೆ ಆಟ ಆಡಿಸ್ಕೊಂಡು ಹೋಗ್ತೀನಿ ಅಂದ್ರೂ ಕರ್ಕೊಂಡ್ ಬನ್ನಿ, ಈ ಜಾಗ ತೋರಿಸಿ, ಹಳೆ ಆಟಗಳನ್ನ ನೆನಪಿಸಿ ಹೇಳ್ಕೊಡಿ ಅವ್ರಿಗೆ. ಏನ್ ಗೊತ್ತಾ, ಸ್ಕೂಲಿಂದ ಮಕ್ಕಳುಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಆಟ ಆಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲಿಗೆ ಬಂದಿದೆ ನಮ್ಮ ಪ್ರಪಂಚ? ಇದನ್ನ ನೋಡಿದ ತಕ್ಷಣ, ಚಿನ್ನಿ ದಾಂಡು ಎಲ್ಲ ನೋಡಿದ ತಕ್ಷಣ ಅನ್ಸಿದ್ದು, ನಾವ್ ಹೆಂಗ್ ಆಟ ಆಡಿ ಬೆಳೆದಿದೀವಿ, ಈಗಿನ ಮಕ್ಕಳಿಗೆ ಇದನ್ನ ತೋರ್ಸಕ್ ಒಂದ್ ಮ್ಯೂಸಿಯಮಿಗೆ ತೋರ್ಸಕ್ ಬಂದಾಗ ನಾವ್ ಕರ್ಕೊಂಡ್ ಬಂದು ತೋರ್ಸ್ಬೇಕಾ, ಆಟ ಆಡ್ಸಕ್ ಒಂದ್ ಜಾಗ ಬೇಕಾ ಅಂತ ನಿಜವಾಗ್ಲೂ ನೋಡಿದ್ರೆ ಒಂಥರ ಬೇಜಾರ್ ಅನ್ಸುತ್ತೆ. ಆ ಬಾಲ್ಯನೇ ಇಲ್ಲ ನಮ್ಮ ಮಕ್ಕಳಿಗೆ. ಅಳಸೋ ಹೋಗ್ ನಾವು ಯಾರು ಬಿಡೋದ್ ಬೇಡ, ಕರ್ಕೊಂಡ್ ಬನ್ನಿ ಮಕ್ಕಳನ್ನ. ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ತೋರ್ಸ್ಕೊಂಡಾದ್ರೂ ಕರ್ಕೊಂಡ್ ಹೋಗಿ. ಬನ್ನಿ, ಏನೇನಿದೆ ಅಂತ ತೋರಿಸ್ತೀನಿ. ಮೊದ್ಲಿಗೆ ಇಮಾ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇರೋದು ಇಮಾ ಅವರು, ಹಾಗೆ Amuda. Hello ma'am.
Hello ma'am, ನಮಸ್ಕಾರ.
Actually Ima ಅವ್ರನ್ನ ನಾನು ರಾಗಿ ಕಣದಲ್ಲಿ ಭೇಟಿಯಾಗಿದ್ದೆ. ಒಂದ್ಸಲ ನೋಡುವಾಗ ನಂಬರ್ ಮರ್ತೋಗ್ಬಿಟ್ಟಿತ್ತು. ಹೆಚ್ಚು ಕಡಿಮೆ 1.5 ವರ್ಷ, 2 ವರ್ಷ ಹತ್ತತ್ರ ಬಂತು. ಹಳೆ ವಿಡಿಯೋ ತೆಗೆದು ಝೂಮ್ ಮಾಡಿ ಝೂಮ್ ಮಾಡಿ ನೋಡುವಾಗ ನಂಬರ್ ಸಿಕ್ತು. ಕಾಲ್ ಮಾಡಿ ಅವ್ರನ್ನ ಕೇಳಿದಾಗ she was also very happy. ಅವ್ರಿಗೆ ತುಂಬಾ ಖುಷಿ ಆಯ್ತು, ಹೌದು ಸಿಗ್ತೀನಿ ಬನ್ನಿ, ಬ್ಯಾಂಗ್ಳೂರ್ಗೆ ಬಂದಾಗ ಭೇಟಿಯಾಗೋಣ ಅಂತ ಹೇಳಿ. ಸೊ ಇಲ್ಲಿ ಇಮಾ ಅವ್ರ ಹತ್ರ ಏನೆಲ್ಲ ಇದೆ ಅನ್ನೋದನ್ನ ತೋರಿಸ್ತೀವಿ ನಿಮ್ಗೆ. ಏನ್ ಶಾಪಿಂಗ್ ನೀವು ಮಾಡ್ಬೋದು ಅಥವಾ ಮಕ್ಕಳಿಗೆ ಏನ್ ಕಲಿಸ್ಬೋದು ಅಂತ ಕೂಡ ಎಜುಕೇಟ್ ಆಗುತ್ತೆ. 365 ಡೇಸು ನಿಮ್ಗೆ ಅಮುದಾ ಅವ್ರು ಸಿಗ್ತಾರೆ ನಿಮ್ಗೆ ಯಾವಾಗ್ಲೂ ಇಲ್ಲಿ. ಇವ್ರ ಹತ್ರ ನೀವು ಬಂದು ತಗೊಂಡ್ ಹೋಗ್ಬೋದು ಅಥವಾ ಮಾತಾಡ್ಸ್ಕೊಂಡು ಹೋಗ್ಬೋದು ನಿಮ್ಗೆ ಏನ್ ಬೇಕು ಅಂತ ಹೇಳಿ. ಸೊ ಇಮಾ ಮ್ಯಾಮ್, ಒಂದೆರಡು ಕ್ವಶನ್ಸ್ ಇದೆ. ಈ ಒಂದು ಹವ್ಯಾಸ ಯಾಕೆ ಬಂತು ನಿಮ್ಗೆ?
ಮ್ಯಾಮ್, ನಾನು ಚಿಕ್ಕ ವಯಸ್ಸಲ್ಲಿ ಏನು ಆಟ ಆಡಿಲ್ಲ. ಓಕೆ, ನಮ್ಮ ಜನರೇಷನ್ல everybody used to tell study, study, study.
ಹೌದಾ? Okay ಓಕೆ
ನಮ್ಮ ಪೂರೆಸ್ಟ್ ಪುವರ್ ಫ್ಯಾಮಿಲಿ. ಓಕೆ, ಯಾರೂ ಬಿಸ್ನೆಸ್ಸೇ ಮಾಡಿಲ್ಲ.
ಹಾ
ಓಕೆ, ಅಮ್ಮ ಅಪ್ಪ ಸ್ಕೂಲ್ ಟೀಚರ್, ಪಾಪ ಎಲಿಮೆಂಟ್ರಿ ಸ್ಕೂಲ್ ಟೀಚರ್ಸ್.
ಓ ಓ
ಅವ್ರಿಗೆ Just maximum ಅವ್ರಿಗೆ ನಾನು ಹೈಸ್ಕೂಲ್ ಟೀಚರ್ ಆಗಬೇಕು, ಅದೇ ಅಷ್ಟೇ ಆಸೆ.
ಅಷ್ಟೇ ಒಂದು ಆಸೆ. ಓಕೆ.
ಸೊ ಏನು ಆಟ ಆಡೋಕ್ಕೆ ಬಿಟ್ಟಿಲ್ಲ, ಪಡಿ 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 ಅಂತ ಹೇಳ್ತಾರೆ.
ಹಾ.
ನಾನು ಓದಿದ್ದೀನಿ BSc physics, MCA ಎಲ್ಲ ಓದಿ IT 20 years job ಮಾಡಿದ್ದೀನಿ.
ಹ್ಮ್. ಓಕೆ.
ಓಕೆ, ಅವ್ರಿಗೆ ಏನಾಯಿತು, ಜಾಬ್ ಮಾಡಿ ಮಾಡಿ ನಾನು ಪಾರಂಪರ್ಯ ಬಿಟ್ಬಿಟ್ಟೇನೆ.
ಹಾ.
ಓಕೆ, ಅವ್ರಿಗೆ ಗೊತ್ತೇ ಇಲ್ಲ, ಅವರು ಮನೆಗೆ ಹೋಗಿಲ್ಲ, ಅಷ್ಟು ಏನು ಜಾಬ್ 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 ಪ್ರಮೋಷನ್ ಆ ಥರ.
ಹಾ. ಓಕೆ.
IT job ಸ್ವಲ್ಪ ಜಾಸ್ತಿ ಆಗುತ್ತಲ್ಲವ, 24/7 ಅದೇ ನೆನಪಿರಬೇಕಲ್ವ.
ಹೌದು ಹೌದು, ಹಂಗೇನೆ. ಹೌದು ಹೌದು ಹೌದು.
Then 8 years back my father passed away.
Okay.
Okay, when he passed away he left one ಅಲುಗುಳಿ mode ಮನೆ board for he bought one ಅಲುಗುಳಿ ಮನೆ board, thinking that when I come home he can sit and play.
ಓ, ನಿಮ್ಮ ಮನೇಲಿ ಇತ್ತಾ? ಹಾ ಹಾ ಹಾ. Hmm.
Because ಅವ್ರಿಗೆ ಮಾತಾಡೋಕ್ಕೆ ಏನು ಸಿಕ್ಕಲ್ಲ. ನಾನು ಕಾಲ್ ಮಾಡ್ತೀನಿ, ಅಪ್ಪ my mother used to come and pick up.
ಹಾ ಹಾ.
If my dad picks up, I used to tell him, give it to my mother, nothing to talk.
ಅಯ್ಯೋ. Okay.
So my mother used to tell, if she is not talking, you talk, no. Then he used to say, I have nothing to talk to her. Then he bought the board thinking that when I come home, I can sit and play with him.
Hmm.
During that time, at least he can play, he can sit with me.
ಹಾ, yes, can spend time with you.
But that never happened when he was alive. That I came to know later only. Then my mother told me, Dad was very proud of you, but he was very sad also that you are not enjoying life.
Hmm.
You are not having small, small happiness in life.
Happiness in life.
That bonding is not there, that love and affection, family time.
Yes yes yes.
ಏನೂ ಇಲ್ಲ, you are work, work karke, you are not stopping and smelling roses karke.
ಹೌದು ಹೌದು ಹೌದು. ನೀವು ಒಬ್ಬರೇ ಮಗಳ?
That ನಾನು one daughter, two sons are there, younger.
ಹಾ ಹಾ.
But daughter is daughter only, na?
Brother. Daughter is daughter.
So he used to tell what festival if daughter is not at home.
Correct.
I used to tell what is wrong with him. I am in such a big, in another country, such a big project, such a big responsibility. What is he talking?
You were in other country.
I was working in Wipro and all my IT companies.
ಹಾ ಹಾ. Hmm hmm.
So I used to work for big, big projects in other countries also. At that time, our time was boom time, no?
Okay. ಹಾ, yes.
So everybody they used to send us. So I used to work like that. So he used to think, why if Beti is not there, what is function? I never understood that.
Hmm.
After he passed away, I couldn't get back to work. Because that is when I realized the time we miss, the bonding we miss with them, we'll never get back.
Yes.
Then lot of small, small incidents happened that not only me, many people are there, they don't even know they are missing that.
Hmm.
Especially grandparents, grandchildren.
True.
Grandchild will come home, they will eat, they will change dress, play with mobile. Grandparents watch TV. Communication is only feeding, wearing shoe, mobile, mobile.
Mobile phone.
So I thought there is no bonding, there is no recreation. So like my dad, many people must be feeling that that bonding is not there.
Not there, definitely.
How much ever you earn, that bonding should be there. So that time we decided we will try to, that one board only I know.
Hmm.
At that time I didn't even know it's a game.
Hmm.
I also used to think maybe even now people ask what is this, to keep egg or to put the paint and color.
Oh. Oh.
People don't know.
Okay okay.
So that is part of our culture that is going.
Hmm.
And if this generation doesn't save it, It is gone.
Yes. Gone. True.
Next generation will not even know. For them, games means mobile only. So I thought we are at the right time. It is still in people's memory.
Yes.
So we have to take it and send it to next person. That is next generation.
Generation.
And that way we will even make people bond. See, olden days, ಅಜ್ಜಿ ಮನೇಲಿ ಏನಾಗುತ್ತೆ, ಅಜ್ಜಿ, everybody used to sit and play.
ಹೌದು
Age limit is new concept.
ಹೌದು ಹೌದು.
They will ask, Aluguli Mane is for which age group?
ಹಾ, True.
What do I tell? Huh? Maharajas played.
ಅಳುಗುಡೆ ಮನೆ ಅಲ್ಲ, ಯಾವ ಚಿನ್ನಿದಾಂಡು ಆಡೋಕ್ಕೂ ಯಾವ್ದು ಏಜ್ ಇಲ್ಲ.
Age ಇಲ್ಲ.
ಯಾವಾಗ ಲಗೋರಿಯಿಂದ ಹಿಡಿದು ಯಾವಾಗೂ ಆಡ್ಬೋದು. ಮನ್ಸಿದ್ರೆ ಯಾವಾಗ ಏನ್ ಬೇಕಾದ್ರೂ ಮಾಡ್ಬೋದು.
Correct. So that is why I used to think they see one grandparent showing that bugri skill, one kid saying, "Wow," that my job is done.
hmm. <laughs> Yes. Yes.
One grandmother playing Aluguli Mane and the grandchild playing with her.
Yes. Yes.
They don't need to talk Tamil, English, Kannada, ಏನು ಮಾತಾಡಬೇಡ.
ಬೇಡ, ಹೌದು.
ಬಾಂಡಿಂಗ್ ಆಯಿತು.
ಹೌದು.
So that's what we want to do, ma'am. So our single line objective is recreation and bonding.
Purpose fulfilled. ಅಂದ್ರೆ ಆಟದ ಮೂಲಕ ಒಂದು ಬಾಂಡಿಂಗ್ ನ ಜನರೇಷನ್ ಮಧ್ಯೆ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡೋದು ಹಿಮ ಅವರ ಉದ್ದೇಶಕ್ಕೆ. ನಂಗೆ ಬಹಳ ಖುಷಿ ಆಗ್ತದೆ ಆಕ್ಚುಲಿ. ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೆ ಖುಷಿ ಆಗ್ತದೆ ಇವಾಗ.
Thank you, ma'am. Thank you so much for coming.
Very happy actually. ಬನ್ನಿ, ಇದೆಲ್ಲ ನೋಡಿದ್ರೆ ನಿಮ್ಗೂ ಗೊತ್ತಾಗುತ್ತೆ, ಹೌದು ನಾವು ಇದು ನಮ್ಮ ಮೊಮ್ಮಕ್ಳ ಜೊತೆಗೆ ಮಕ್ಕಳ ಜೊತೆಗೆ ಇದನ್ನ ಕಲಿಸ್ಬೇಕು, ಆಟ ಆಡ್ಬೇಕು ಅಂತ ಅನ್ಸುತ್ತೆ. And great effort. What about your job now?
This is my full-time job, ma'am.
<laughs> IT job you resign?
This is my full-time job. IT job, that day only I resigned.
Oh,
I didn't go back. This is more than full-time job, ma'am.
okay.
Because when we started, we only thought Aluguli Mana, Daya.
Hmm hmm Hmm.
Only those games are there. But ನಮ್ಮ ಕಲಾಚಾರத்துல 150 games we have revived.
ಓ, ಇದೆಲ್ಲ ನಿಮ್ಗೆ ಆಮೇಲೆ ಗೊತ್ತಾಯ್ತಾ?
ಆಮೇಲೆ ಗೊತ್ತಾಯ್ತು.
Really, I am so blessed, ma'am. Each and every game I have played.
Wow, thank you so much.
<laughs> Every game I have played.
Correct. You know that, right?
I know to climb the tree, I know to pluck the things, I know to play lagori, gilli dandu and all.
Correct.
We are very blessed.
Like that, if you count Anekallu, Gunte Pillai, like that, if you count 150 games you have revived, still 1000 games are there.
ಹೌದು ಹೌದು ಹೌದು.
Star game ಇದೆ, war strategy games.
And you kept tires also.
Ah, we kept tires, tug of war, Lagori kallu.
<laughs> Yes.
We kept even Anekallu 5 stones, ma'am.
ಹೌದು. Okay okay.
Because ಮಕ್ಕಳಿಗೆ ಗೊತ್ತೇ ಇಲ್ಲ. If you ask them, go and get stones, they will say, you go and get, where do I get?
ಗೊತ್ತೇ ಇಲ್ಲ.
Pick Madhu.
O,
See, that is bonding with the society also, nature also.
true true true. ಇದು school kids ಬರ್ತಾರೆ ಅಂದ್ರೆ, like what, ma'am, they will pay and come or how it is, how's the concept?
So, Yeah.
Hmm
So we do have a big place. I will show you the place.
hmm.
It is Metro's place, but we can get permission from them and we can make it.
Okay okay. Hmm hmm.
Is a very safe place.
Okay. Hmm hmm
It is in the middle of the city, but up metro line is going this side, Old Madras Road.
hmm.
But we have compound walls and it is an open amphitheater is there, open space is there.
Okay.
So 3 hours school children used to come.
Hmm hmm
Even corporates can come for bonding and all that.
hmm.
3 hours we make them.
Families can come?
Families can come.
Hmm.
They have to just book our time and come because we have to take permission from metro.
Okay okay.
Then we will take permission from them.
Hmm hmm
Then they can come and play.
3 hours, we will first make them play some outdoor games. Goli, bugri, lagori, gilli dandu, slingshot, ಆ ಥರ 45 minutes.
ಹೌದು ಹೌದು.
Then little break, because nowadays children get tired of outdoor game.
Yes
They like to play, but body energy won't be there.
Yeah.
So after 45, 1 hour, some snacks, some water. Then we will change it to sit and play games. All Aane Kuri, Alugudi Mane, Daya, star game, Tower of Brahma, ಆ ಥರ ஒரு 45-50 minutes ಆಡ್ತಾರೆ.
ಹೌದು, ಅಲುಗಳ ಮನೆ.
ಆಮೇಲೆ again we will give some snacks and we will change the track. Then we will ask them to play group games.
So school teachers and ಬರೀ ಸ್ಕೂಲೆಲ್ಲ ಕಾರ್ಪೊರೇಟ್ ಅಲ್ಲಿ ವರ್ಕ್ ಮಾಡ್ತಾ ಇರೋರು ಅಥವಾ big big joint families, friends ಒಂದು ಗ್ರೂಪ್ ಇರುತ್ತೆ.
Like,
ನೀವು ಬರಬೇಕು ಅಂದರೆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಒಂದು ಟೈಮ್ನ ಬುಕ್ ಮಾಡಿಕೊಂಡು ಬನ್ನಿ, ಎಂಜಾಯ್ ಮಾಡಿ, ಹಳೆದನ್ನ ಮರುಕಳಿಸಿ. ಹಾಗೆ ದಯವಿಟ್ಟು ನಂದು ಒಂದು ಪರ್ಸನಲ್ ರಿಕ್ವೆಸ್ಟು, ಆಟಾಡ್ಕೊಂಡು ಹೋಗ್ಬೇಡಿ, ತಗೊಂಡು ಹೋಗಿ ನಿಮ್ಮ ಮಕ್ಳಿಗೆ ಕಲಿಸಿ. ಅಳಿಸೋಗೋದು ಬೇಡ, ನೀವು ನಿಮ್ಮ ಮಕ್ಳಿಗೆ ಕಲಿಸಿ ಅದನ್ನ.
you know, right, some 20 games can kavade.
ಕವಡೆ ಕವಡೆ ಕವಡೆ.
Kavade, only using kavade you can play some 20 games.
Yes yes, true.
Okay, only using kavade.
ಹೌದು ಹೌದು
Then Anekallu, Elugallu, 24 stones, all that you can play.
ಹೌದು.
Tennikoit ring ಇದೆ.
ಹಾ.
ಓಕೆ, ಇದು ಎಲ್ಲರಿಗೂ ಗೊತ್ತು, ಅನ್ನೋದಕ್ಕೆ ಕಾಣಿಸ್ತಾ ಇಲ್ಲ.
ಎಸ್ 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 ಎಸ್. ಹೌದು.
ಸ್ಕಿಪ್ಪಿಂಗ್ ಇದೆ. ಓಕೆ, ಸೈಕಲ್ ಟೈರ್ ಇದೆ, ಟಗ್ ಆಫ್ ವಾರ್ ಇದೆ, ಲಗೋರಿ ಕಲ್ಲಿದೆ.
ಓಕೆ. ಹಾ, ಇಷ್ಟು ದೊಡ್ಡ ಅಡುಗೆ ಮನೆ.
ದೊಡ್ಡ ಅಲುಗುಳಿ ಮನೆ. When school comes, no ma'am, we will teach in this.
okay.
Then ನೋಡಿಕೊಂಡು ಎಲ್ಲ, see, it's not rocket science, only two rules.
ಓಹೋ, ಎಸ್, ಆಟ ಆಡ್ತಾರೆ. ಹೌದು.
ಆಮೇಲೆ ಆಟ ಆಡ್ತಾರೆ. ಗಿಲ್ಲಿ ದಂಡಿದೆ, ಗಿಲ್ಲಿ ದಂಡಿದೆ ಎಲ್ಲ.
ಓಕೆ
ಐದು ಮನೆ ಇದೆ, ಏಳು ಮನೆ ಇದೆ, ಒಂಬತ್ತು ಮನೆ ಇದೆ, ಮೈಸೂರು ಮಹಾರಾಜ ಆಡಿಯ ಕಂಟ್ರಿ ಚೆಸ್ ಇದೆ.
ಓಕೆ.
ಓಕೆ, ಅಲುಗುಳಿ ಮನೆ ನೋಡಿ ಎಷ್ಟು ಇದೆ ma'am. Even if 150 school children came, we can make everybody play together.
Oh, but you are selling, right?
We are selling also.
ಹಾಂ, Okay.
We are selling all of them. They can buy also. But buying is not mandatory, ma'am. We will be happy if they learn, play and go on.
ಹಾಂ, learn. Corona ಬಂದ್ಮೇಲೆ ತುಂಬಾ ಜನಕ್ಕೆ ಚೌಕಾಬಾರ ಫೇವ್ರೆಟ್ ಗೇಮ್ ಆಗ್ಬಿಟ್ಟಿದೆ. ಇದು ಆರಾಮ್ಸೆ ನೋಡಿ, ಬಟ್ಟೆ ಇದೆ, ಹಾಸ್ಕೊಂಡ್ಬಿಟ್ಟು ನಾವು ಕವಡೆ ಯೂಸ್ ಮಾಡ್ಕೊಂಡು ಆಡ್ಬೋದು. ಏನು ಬೇಡ, ನಾಲ್ಕು ನಾಲ್ಕು ಮಣಿ ಇದ್ರೆ, ಏನೋ ಒಂದ್ ಇದ್ರೆ ಸಾಕು, ಇಟ್ಕೊಂಡು ನಾವು ಕಲ್ಲಿದ್ರು ಆಟ ಆಡ್ಬೋದು.
Correct.
ಕಲ್ಲು ಮಣ್ಣಲ್ಲೂ ಆಟ ಆಡ್ಬೋದು ಅಂತಾನೆ ಮಕ್ಳು ಮರ್ತೋಗಿದ್ದಾರೆ. ಅದು ತುಂಬಾ ಮುಖ್ಯ. ಮಣ್ಣಲ್ಲಿ ಆಡ್ಬೇಕು, ಕಲ್ಲಲ್ಲಿ ಬೀಳ್ಬೇಕು, ಗಾಯ ಆದ್ರೆ ಹೆದರ್ಬೇಡಿ, ಏನಾಗಲ್ಲ. ಆ ಮಣ್ಣಲ್ಲಿ ಬಿದ್ದೆ ಅದ್ರಿಂದನೇ ಮಕ್ಳು ಎಷ್ಟೋ ಕಲಿಯೋದಿರುತ್ತೆ. ಪೇರೆಂಟ್ಸ್ ಅಷ್ಟೇ ಬೀಳ್ತಾರೆ, ಹೇಳ್ತಾರೆ, ಅಯ್ಯೋ ಸೇಫ್ಟಿ ಇಲ್ಲ, ಇದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಆದಷ್ಟು ಮಕ್ಕಳನ್ನ ಪ್ಲೇ ಗ್ರೌಂಡ್ ಇರೋ ಶಾಲೆಗೆ ಕಳಿಸಿ, ಪ್ಲೇ ಗ್ರೌಂಡ್ ಇಲ್ದಿರೋ ಶಾಲೆ ಕಳಿಸ್ಬೇಡಿ. ಎಜುಕೇಶನ್ ನಿಜವಾಗ್ಲೂ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಮಕ್ಳಿಗೆ ಬೇಕಾಗಿರೋದು ನಾಲೆಜ್. ಆ ನಾಲೆಜ್ನ ಮನೇಲೂ ನಾವು ಕೊಡ್ಬೋದು. ಅವ್ರಿಗೆ ಬೇಕಾಗಿರೋದು ಜೀವನಕ್ಕೆ ಬೇಕಾಗಿರುವಂಥ ಕೆಲವೊಂದು ಸಜೆಷನ್ಸ್ ಅಪ್ಪ ಅಮ್ಮನೇ ಮಕ್ಳಿಗೆ ಕೊಡ್ಬೋದು. School is not that important. School education important ಇಲ್ವೇ ಇಲ್ಲ ಅಂತ ಹೇಳ್ತಿಲ್ಲ. ಮಕ್ಕಳಿಗೆ ಸೈನ್ಸ್ ಅಂದ್ರೆ ಏನಂತ ಗೊತ್ತಾಗಬೇಕು, ಮ್ಯಾಥ್ಸ್ ಗೊತ್ತಿರಬೇಕು. ಮಕ್ಕಳ ರಿಯಲ್ ಟೆಸ್ಟ್ ಸೆಕೆಂಡ್ PUC. ಅಲ್ಲಿ ತನಕ ಅವ್ರ ಬಾಲ್ಯನ ಎಂಜಾಯ್ ಮಾಡಕ್ ಬಿಡಿ ನೀವು.
ಇದು ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ ಹತ್ತಿರ ಇರೋ ಜಾಗ. ಮೆಟ್ರೋ ಏನು ಪಿಲ್ಲರ್ಗಳನ್ನು ನೋಡ್ತಿರಲ್ಲ, ಅದು ಮೆಟ್ರೋ ಪಿಲ್ಲರ್ಗಳು. ಅದ್ರ ಕೆಳಗಡೆ ಈ ಥರ ಒಂದು ಅದ್ಭುತವಾದ ಒಂದು ಲೋಕನೇ ಸೃಷ್ಟಿ ಮಾಡಿದ್ದಾರೆ ಮೆಟ್ರೋದವರು. ತುಂಬ ಖುಷಿಯಾಗುತ್ತೆ ಈ ಜಾಗ ನೋಡಿದಾಗ. ಫ್ರಂಟು ಬ್ಯಾಕು ಎರಡು ಗೇಟ್ ಇದೆ. ಆ ಎರಡೂ ಗೇಟ್ ಕ್ಲೋಸ್ ಮಾಡಿಸ್ತಾರೆ ಸ್ಕೂಲ್ ಮಕ್ಕಳು ಬಂದಾಗ. ಆ ನಿಯರ್ಲಿ ಒಂದು ಅರ್ಧ ಕಿಲೋಮೀಟ್ರಷ್ಟು ಜಾಗ ಸಿಗುತ್ತೆ ಮಕ್ಕಳಿಗೆ. ತುಂಬ ಚೆನ್ನಾಗಿ ಆಟ ಆಡ್ಬೋದು. ಸೇಫೆಸ್ಟ್ ಪ್ಲೇಸು. ಆಚೆ ಹೋಗೋಕ್ಕೆ, ಜಂಪ್ ಮಾಡೋಕ್ಕೆ ಎಲ್ಲೂ ಜಾಗ ಇಲ್ಲ. ಈ ಕಡೆಯಿಂದ ನೋಡಿ ಈ ಗೇಟು, ಹಾಗೆ ಆಪೋಸಿಟ್ ಒಂದು ಗೇಟ್ ಇದೆ, ಆ ಕಡೆ ಒಂದು ಗೇಟು ತುಂಬ ದೂರದಲ್ಲಿದೆ. ಆ ಗೇಟ್ ಎರಡು ಕ್ಲೋಸ್ ಮಾಡಿಬಿಟ್ರೆ ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ. ಇದೆಲ್ಲ ಇಮಾ ಅವ್ರು ಹೇಳೋ ಪ್ರಕಾರ ಅಜ್ಜಿ ಮನೆ. ಬಂದಿರೋ ಮಕ್ಕಳು ಕೂಡ ಅಜ್ಜಿಯ ಮನೆ ಅಂತಲೇ ಬರ್ತಾರೆ. ಅಲ್ಲಿ ಜಗಲಿ ಮೇಲೆ ಕುತ್ಕೊಂಡು ಮಕ್ಕಳು ಎಲ್ಲ ಆಟ ಆಡ್ತಾರೆ. ಮುಗಿದ್ಮೇಲೆ ನಾವು ಅಜ್ಜಿ ಮನೆಯಿಂದ ಬರಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹಠ ಮಾಡ್ತಾರಂತೆ ಎಷ್ಟೋ ಮಕ್ಕಳು. ಅಂದರೆ ಅಷ್ಟು ಒಳ್ಳೊಳ್ಳೆ ಗೇಮ್ಸ್ ಇದೆ. ಇವ್ರು ಹೇಳ್ಕೊಡೋ ರೀತಿ ಪರಿಸರದ ಮಧ್ಯೆ ಕುತ್ಕೊಂಡು ಆಟ ಆಡುವಾಗ ಮಕ್ಕಳಿಗೆ ನಿಜವಾಗ್ಲೂ ಎದ್ದೋಗ್ಬೇಕಂತ ಅನ್ಸಲ್ಲ. ಇದು ಬಿಸ್ನೆಸ್ ಅಂತೂ ಅಲ್ವೇ ಅಲ್ಲ. ಅವರ ಸ್ಟೋರಿನ ನೀವೇ ಕೇಳಿದ್ರಿ. ಅವರು ಬಾಲ್ಯದಲ್ಲಿ ಕಳ್ಕೊಂಡಿದ್ದು, ಅವ್ರ ತಂದೆ ಹೋದ ನಂತರ ಅವ್ರಿಗಾಗಿರೋ ಒಂದು ರಿಯಲೈಸೇಷನ್, ಅವರು ಜಾಬ್ನ ರಿಸೈನ್ ಮಾಡಿ ಇದೇ ಒಂದು ಸೇವೆ ಅನ್ನೋ ರೀತಿಯಲ್ಲಿ ನಿಂತುಬಿಟ್ಟಿದ್ದಾರೆ. ಹಳೆಯ ಆಟಗಳು ಅಳಿಸಿ ಹೋಗಬಾರ್ದು, ಅದು ಮನೆ ಮನೆ ತಲುಪಬೇಕು. ಅಜ್ಜ ಅಜ್ಜಿ ಅಂದರು ಮೊಮ್ಮಕ್ಕಳ ಜೊತೆ ಸಮಯ ಕಳಿಬೇಕು. ಇದೇ ಇಮಾ ಅವರ ಉದ್ದೇಶ. ಎಷ್ಟು ಅದ್ಭುತವಾದ ಆಲೋಚನೆ ಅಲ್ವಾ? ನಿಜವಾಗ್ಲೂ ಒಂದ್ಸಲ ಅನಿಸುತ್ತೆ ನಮ್ಗೆ ಈ ಥರ ಎಲ್ಲ ಯಾವತ್ತೂ ಅನ್ಸೋದೇ ಇಲ್ವಲ್ಲ, ಅಂದರೆ ಈ ಥರ ಥಾಟ್ಸೇ ಬರಲ್ಲ. ಎಷ್ಟು ಯೋಚನೆ ಮಾಡಿ ಆ ಜೀವನನೇ ಸ್ಯಾಕ್ರಿಫೈಸ್ ಮಾಡಿರ್ತಾರಲ್ಲ ಕೆಲವೊಬ್ಬರು ಈ ಥರ ವಿಚಾರಗಳಿಗೆ ಅಂತ ನನಗಂತೂ ಅನಿಸ್ತಾ ಇರುತ್ತೆ. ಎಷ್ಟೋ ಜನ ಅದೊಂದು ಸೇವೆ ಮಾಡಲೇಬೇಕು ಅಂದು ಏನಾದರೂ ಆಗಲಿ, ಅದು ಆಫ್ಟರ್ ಎಫೆಕ್ಟ್ಸ್ ಏನೇ ಇರಲಿ, ಈ ಥರ ನಿರ್ಧಾರ ತೊಗೊಂಡಿರ್ತಾರೆ. ಅವರೆಲ್ಲ ನಿಜವಾಗ್ಲೂ ಸಾಧಕರೇ ಸರಿ. ಈ ಸಾಲಿನಲ್ಲಿ ಅವರು ಕೂಡ ನಿಂತ್ಕೋತಾರೆ. ಹಾಗೆ ಈ ಸಲ ಬ್ಯಾಂಗ್ಳೂರಲ್ಲಿ ಜನವರಿ 7ನೇ ತಾರೀಕು ಜಯನಗರ ನ್ಯಾಷನಲ್ ಕಾಲೇಜ್ ಆವರಣದಲ್ಲಿ ನಮ್ಮ ಈವೆಂಟ್ ನಡೆಯುತ್ತೆ. ಅಲ್ಲಿ ಇಮಾ ಅವರು ಕೂಡ ಬರ್ತಾರೆ. ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ, ಇಮಾ ಅವ್ರ ಹತ್ರ ಕೂರಿಸಿ ಚೆನ್ನಾಗಿ ಆಟ ಆಡಿಸಿ ಕರ್ಕೊಂಡು ಹೋಗಿ. ಸೊ ಇಮಾ ಅವರ ಸ್ಟಾಲ್ ಇರುತ್ತೆ, ಮಿಸ್ ಮಾಡದೆ ನೀವು ಅವ್ರನ್ನ ಭೇಟಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Very simple game. You have to just jump over and remove one. That's all.
Jump over and remove one. Jump over and remove one.
Okay.
Only one comes means I think it's good. It means your brain is working. Okay. So this they will even play as a family. Okay. Earlier days, now even now, if you go to temple, you have to pray God. Then you have to come out and sit in the veranda. Okay. At that time they will play. They will play with somebody else, some other family, because that was the portal in olden days. Na?
Olden days.
That is how they connect with other families. Then they will also come to know whether a boy is there, girl is there. What kind of a person you will come to know in a game.
ಇಲ್ಲಿ ಇಮಾ ಅವ್ರು ಹೇಳಿದ್ದೇನು ಗೊತ್ತಾ? ಹಳೆ ಕಾಲದಲ್ಲಿ ದೇವಸ್ಥಾನಕ್ಕೆ ಹೋಗಿ ಹೊರಗಡೆ ಬಂದಾಗ ಹೊರಗಡೆಯ ಕಟ್ಟೆಯ ಮೇಲೆ ಕುತ್ಕೊಳ್ತಾ ಇದ್ರು. ಕುತ್ಕೊಂಡಾಗ ಈ ಥರ ಆಟಗಳನ್ನು ಕಲ್ಲಲ್ಲೇ ಕೆತ್ತಿರ್ತಿದ್ರಂತೆ. ಒಂದು ಫ್ಯಾಮಿಲಿ ಇನ್ನೊಂದು ಫ್ಯಾಮಿಲಿ ಜೊತೆಗೆ ಕುತ್ಕೊಂಡು ಈ ಥರ ಆಟ ಆಡ್ತಾ ಇರುವಾಗ ಅವರು ಮನಸ್ಥಿತಿ ಏನು, ಇವರ ಮನಸ್ಥಿತಿ ಏನು ಅಂತ ಆಟದಲ್ಲೇ ಅರ್ಥ ಆಗ್ತಾಯಿತ್ತು ಅಂತ ಹೇಳಿದ್ರು. ಅದ್ರ ಜೊತೆಗೆ ಗಂಡು ಹೆಣ್ಣು ಹುಡ್ಕೋದು ಎಲ್ಲದೂ ಕೂಡ ಅಂಥ ಒಂದು ಜಾಗದಲ್ಲಿ ಆಗೋಗ್ತಿತ್ತು. ಈ ಥರ ಹಿಂದಿನ ಕಾಲದಲ್ಲಿ ಆಟಗಳನ್ನು ಒಂದು ಸಂಬಂಧಗಳನ್ನು ಬೆಸೆಯೋಕೆ ಬಳಸ್ಕೊಳ್ತಾ ಇದ್ರು ಅಂತ ಹೇಳಿದ್ರು. ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ಕೇಳಿದಾಗ. ಎಷ್ಟೋ ಆಟಗಳನ್ನು ನಾವು ಮರ್ತೇ ಹೋಗಿದ್ದೀವಿ, ಇದೆಲ್ಲ ಮರುಕಳಿಸ್ಬೇಕು. ನಿಮ್ಮ ಮಕ್ಕಳು ಕೂಡ ಇದೆಲ್ಲದನ್ನು ಆಟ ಆಡಬೇಕು ಅಂದರೆ ನೀವು ಇಮಾ ಅವ್ರಿಗೆ ಕಾಲ್ ಮಾಡಿ ಅಟ್ಲೀಸ್ಟ್ ತರಿಸ್ಕೋಬೋದು. ಇಲ್ಲಾಂದರೆ ಮಕ್ಕಳನ್ನ ದಯವಿಟ್ಟು ಅಲ್ಲಿ ಕರ್ಕೊಂಡು ಹೋಗಿ, ಅವರು ಗೇಮ್ಸ್ ಹೇಳ್ಕೊಡ್ತಾರೆ, ಆಟ ಆಡ್ಲಿಕ್ಕೆ ಬಿಡಿ, ಆಟ ಆಡಲಿ, ಎಂಜಾಯ್ ಮಾಡಲಿ, ಒಂದು ದಿನ ಕಳೀಲಿ ಅಲ್ಲಿ. ಅವ್ರಿಗೆ ನಿಮಗೆ ಒಂದು ಅರ್ಥ ಆಗುತ್ತೆ ಇದೆಲ್ಲ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಪ್ರೆಷಿಯಸ್, ನಾವು ಮರ್ತುಬಿಟ್ಟಿದ್ದೀವಿ ಅಂತ. ಒಂದು ಫ್ಯಾಮಿಲಿ ಬಾಂಡಿಂಗ್ ಬೆಳೆಸೋಕ್ಕೂ ಕೂಡ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಹಿಮಾ ಅವರು ನಮಗೆ ತಿಳಿಸ್ಕೊಟ್ರು. Thank you Hema ma'am. ಹಾಗೆ ನಿಮ್ಮೆಲ್ರಿಗೂ ಈ vlog ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.